April ಇಪ್ಪತ್ತಾರಕ್ಕೆ ಎಲೆಕ್ಷನ್ ಇದೆ, ಲೋಕಸಭಾ ಎಲೆಕ್ಷನ್. ಯಾವ ಪಕ್ಷಕ್ಕೆ ವೋಟ್ ಹಾಕ್ತೀರಿ ಸರ್?
ಯಾವ್ದು ಹಾಕಂಬಿಡಿ ಸರ್, ಯಾವ ಕೆರೆ ಒಂದಕ್ಕೆ ಹಾಕ್ಲೇಬೇಕಲ್ಲ, ಯಾವುದೇ ಇದ್ದರೂ ಒಂದಕ್ಕೆ ಹಾಕ್ಲೇಬೇಕು.
ಆಯಿತು, ನೀವು ಲಾಸ್ಟ್ ಟೈಮ್ ಯಾವ ಪಕ್ಷಕ್ಕೆ ಹಾಕಿದ್ರಿ?
ಹಾಂ, ಯಾರನ್ನು ನಾವು ಲಾಸ್ಟ ಕಾಂಗ್ರೆಸ್ಗೆ ಹಾಕಿ.
ಕಾಂಗ್ರೆಸ್ಗೆ ಹಾಕಿದ್ರಿ. ಕಾಂಗ್ರೆಸ್ ಬಂದರೆ ಒಳ್ಳೇದಾ, ಬಿ ಜೆ ಪಿ ಬಂದರೆ ಒಳ್ಳೇದಾ?
ಯಾವುದೇ ಹೇಳೋಕ್ಕಾಗಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ಅಷ್ಟು ಅನುಭೋಗ ನಮ್ಗೆ ಗೊತ್ತಿಲ್ಲ.
ಯಾಕೆ ಸರ್?
ಓಟ್ ಹಾಕಬೇಕು, ಹಾಕ್ತೀವಿ ಅಷ್ಟೇ.
ಏನೇನ ಏನು ಸರ್?
ಕಾಂಗ್ರೆಸ್ ಅವ್ರಿಗೆ ಮಾತ್ರ ಓಟ್ ಹಾಕಲ್ಲ ಅಂತ ಹೇಳಿ ಬೋಳಿ ಆ ಮಾಡಿರೋ ಕೆಲಸ ಅಳ್ಕಟ್ ಕೆಲಸ,
ಯಾಕೆ ಸರ್, ಏನು ಮಾಡಿದ್ದಾರೆ ಕಾಂಗ್ರೆಸ್? ಹೌದಾ? ಅಂದರೆ ನಿಮ್ಮ ಓಟ್ ಯಾರಿಗೆ?
ಅದಕ್ಕೆ ಬೇಡ ಅಂತಾನೆ ಹೇಳೋದು. ಬಿ ಜೆ ಪಿಗೆ ಮೋದಿನ ಗೆಲ್ಲಿಸ್ಬೇಕು, ದೇಶ ಹಾಳು ಮಾಡೋ ಕಾಂಗ್ರೆಸ್ಗಲ್ಲ.
ಯಾಕೆ ಸರ್ ಇಲ್ಲಿ ಫ್ರೀ ಯೋಜನೆಗಳು ಕೊಟ್ಟಿಲ್ವಾ ಸಿದ್ದರಾಮಯ್ಯ ಅವರು?
ಅವ್ರ ಅಪ್ಪನ ಮನೆಯಿಂದ ಏನು ತಗೊಂಬಂದು ಕೊಟ್ಟಿಲ್ಲ, ಕಳ್ಳನ ಮಕ್ಕಳು.
ಯಾ ಐದು ಯೋಜನೆಗಳಿದೆಯಲ್ಲ ಸರ್, ಅನ್ನಭಾಗ್ಯ ಇದೆ
ಅರ್ಥ ಇಲ್ಲ, ಅವ್ರ ಮನೆಯಿಂದ ತಗೊಂಡು ಕೊಟ್ಟಿಲ್ಲ, ಪಬ್ಲಿಕ್ ಮನಿನೇ ತೊಗೊಂಡು ಪಬ್ಲಿಕ್ಕೇ ಮಾಡ್ತಿರೋದು. ಅದಕ್ಕೆ ಹೇಳ್ತಿರೋದು.
ಅಲ್ಲ, ನಿಮ್ಮ ಮನೆ ಲೇಡೀಸ್ ಎಲ್ಲ ಫ್ರೀಯಾಗಿ ಓಡಾಡ್ತಿದಾರಲ್ಲ.
ನಮ್ಮ ಮನೆಯಲ್ಲಿ ಯಾರೋ ಫ್ರೀಯಾಗಿ ಓಡಾಡ್ತಿಲ್ಲ ದೇವರು.
ಹೌದಾ?
ನಾನು ಟ್ಯಾಕ್ಸ್ ಕಟ್ತೀರಿ?
ಕರೆಂಟ್ ಎಲ್ಲ ಫ್ರೀಯಾಗಿ ತಗೊಂಡಿದ್ದೀರಲ್ಲ ಸರ್ ಕರೆಂಟು?
ಹಾಂ, ನಾನು.
ಲೋಕಸಭಾ ಎಲೆಕ್ಷನ್ಸ್ ಇದೆ ನೆಕ್ಸ್ಟ್ ಮಂತು, ಅಂದರೆ ಇಪ್ಪತ್ತಾರನೇ ತಾರೀಕು. ಸೊ ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಅದೆಲ್ಲ ಸಸ್ಪೆನ್ಸ್ ಅಲ್ವಾ, ಹೇಳ್ಬಾರ್ದು.
ಸಸ್ಪೆನ್ಸ್ ಇದೆಯಾ ಅದು?
ಹಾಂ,
ಅಂದರೆ ಯಾರ ಪರವಾಗಿ ನೀವು ಒಲವಿದೆ ನಿಮಗೆ ಅನಿಸುತ್ತೆ?
ನಮಗೆ ಆಲ್ಮೋಸ್ಟ್ ಯಾರ ಮೇಲೂ ಇಲ್ಲ.
ಓಟೇ ಹಾಕಲ್ಲ. ಲಾಸ್ಟ್ ಟೈಮ್ ಯಾರಿಗೆ ಹಾಕಿದ್ರಿ?
ಅದರ್ಸ್ಗೆ ಹಾಕಿದ್ದು, ಅದರ್ಸಿಗೆ.
ಯಾರಿಗೆ? ಓ, NOTA, none of the above. NOTA ಹಾಕಿದ್ರಾ? ಅದು ವೇಸ್ಟ್ ಆಯಿತು ಅನ್ಸಲ್ವಾ ನಿಮ್ಮದು ಓಟು?
ವೇಸ್ಟ್. ವೋಟ್ ಹಾಕಿನೂ ಏನು ಪ್ರಯೋಜನ ಇದೆ?
ಯಾವ ಕ್ಯಾಂಡಿಡೇಟ್ ಬೆಸ್ಟ್ ಅನಿಸುತ್ತೆ? ಇಲ್ಲಿ Tejasvi Surya ಇದ್ದಾರೆ, ಹಾಗೆ ಸೌಮ್ಯ ರೆಡ್ಡಿ ಅಂತ ಕಾಂಗ್ರೆಸ್ ಪಕ್ಷದಿಂದ ಇದ್ದಾರೆ, ಬಿ ಜೆ ಪಿಯಿಂದ ತೇಜಸ್ವಿ.
ಹೌದು,
ಇವರಿಬ್ಬರಲ್ಲಿ ಯಾರು ಬೆಸ್ಟು ಅಂತ ಆ ಥರ ಏನಾದ್ರು ನಿಮ್ಮ ತಲೆಯಲ್ಲಿ ಇದೆಯಾ?
ನಮ್ಮ ಏರಿಯಾ ಪ್ರಕಾರ ನೋಡಿದ್ರೆ ತೇಜಸ್ವಿ ಬೆಸ್ಟ್, ಅವರೇ ಬೆಸ್ಟ್.
ತೇಜಸ್ವಿ ಅಂದರೆ ಬಿ ಜೆ ಪಿ.
ಹೌದು,
ನೀವು ಹಾಕಿದ್ರೆ ಬಿ ಜೆ ಪಿಗೆ ಅಂತೀರಾ ಅಥವಾ ಕಾಂಗ್ರೆಸ್ಗಾ?
ಕಾಂಗ್ರೆಸ್ಸಿಗೆ ಹಾಕಲ್ಲ,
ಕಾಂಗ್ರೆಸ್ಗೆ ಹಾಕಲ್ಲ, ಬಿ ಜೆ ಪಿಗೆ ಹಾಕ್ತೀರಾ?
ಬಿ ಜೆ ಪಿಗೆ ಹಾಕೋದು. ಹಾಕಿದ್ರೆ
ಯಾಕೆ ಬಿ ಜೆ ಪಿ ಯಾಕೆ ಹಾಕಬೇಕು ಅಂತ ನಾನು ಕೇಳೋದು, ಅಂದರೆ ಯಾಕೆ ಆ ಪಕ್ಷನೇ ಬೇಕು ಅಂತ?
ಇಲ್ಲ, ಮೇಂಟೆನೆನ್ಸ್ ಚೆನ್ನಾಗಿದೆ.
ಮೇಂಟೆನೆನ್ಸ್ ಚೆನ್ನಾಗಿದೆ ಅಂದರೆ ಎಲ್ಲ ಕೆಲಸ ಅಭಿವೃದ್ಧಿಗಳೆಲ್ಲ ಆಗ್ತಿದೆ ಅಂತ.
ಹೌದು.
ಹ್ಞೂ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ಸ್ ಗೆದ್ದ ಆದಮೇಲೆ, ವೋಟ್ ಆದಮೇಲೆ ಯಾವುದೋ ಒಂದು ಪಕ್ಷ ಬಂದರೆ, ಕೆಲವ್ರು ಹೇಳ್ತಾರೆ ಕಾಂಗ್ರೆಸ್ ಬಂದರೆ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ. ನಿಮಗೆ ಖುಷಿ ಅನ್ಸುತ್ತಾ?
ಇಲ್ಲ, ಬರಬಾರ್ದು.
ರಾಹುಲ್ ಗಾಂಧಿ ಬರಬೇಕಲ್ಲ? ಬರಬಾರ್ದು. ಮತ್ತು ಯಾರು ಬರಬೇಕು?
ಏನಂದರೆ ಕೆಲವೊಂದು ಏರಿಯಾಗಳಿಗೆ ಕಾಂಗ್ರೆಸ್ ಯೂಸ್ ಇದೆ, ಇಲ್ಲ ಅಂತಿಲ್ಲ. ಪರ್ಟಿಕ್ಯುಲರಾಗಿ ಹೇಳ್ಬೇಕಂದ್ರೆ ದೊಡ್ಡ ಸ್ಥಾನ ಅನ್ನೋದು ಕಾಂಗ್ರೆಸ್ಸಿಗೆ ಬೇಡ.
ಬೇಡ. ಈಗ ನೀವು ಬಿ ಜೆ ಪಿಗೆ ಹಾಕ್ತೀರಿ, ಅವ್ರು ಕಾಂಗ್ರೆಸ್ಗೆ ಹಾಕ್ತಾರೆ, ಆ ಥರ ಇದೆಯಾ?
ಹಾಂ, ಅದು ಒಂದೊಂದು ಇಂಡಿಪೆಂಡೆಂಟ್, ಅದು ಅವ್ರವ್ರದ್ದು ಹೇಳ್ಕೊಳ್ಳೋದು.
ಅಥವಾ ನಿಮ್ಮ ಮನೆ ನೀವು ಆಚೆ ಬಂದು ಹೇಳ್ಕೊಳ್ಳಲ್ಲ ಮನೇಲಿ, ನಾನು ಬಿ ಜೆ ಪಿಗೆ ಹಾಕಿದ್ದೀನಿ ಅಥವಾ ಕಾಂಗ್ರೆಸ್ಗೆ ಹಾಕಿದ್ದೀನಿ ಹೇಳ್ತೀರಾ?
ಹಾಕಿದ್ಮೇಲೆ ಹೇಳ್ತೀವಿ, ಮುಂಚೆ ಏನು ಡಿಸ್ಕಸ್ ಮಾಡಲ್ಲ.
ಮನೇಲಿ ಹೇಳ್ತೀರಾ?
ಹೌದು ಹೌದು.
ಹೊರಗಡೆ ಬಂದು ಕರೆಕ್ಟಾಗಿ ಹೇಳ್ತೀರಿ. ಏಪ್ರಿಲ್ ಇಪ್ಪತ್ತಾರು ಲೋಕಸಭೆ ಎಲೆಕ್ಷನ್ಸು, ಬೆಂಗಳೂರು ದಕ್ಷಿಣ ಕ್ಷೇತ್ರ.
ಹ್ಞೂ ಹೌದು
ಇಲ್ಲಿ Tejasvi Surya ಇದ್ದಾರೆ ಬಿ ಜೆ ಪಿಯಿಂದ, ಕಾಂಗ್ರೆಸ್ಸಿಂದ ಸೌಮ್ಯ ರೆಡ್ಡಿ ಇದ್ದಾರೆ.
ಹೌದು. ಹ್ಞೂ
ಇವರಿಬ್ಬರ ನಡುವೆ ಭಾಳ ಫೈಟ್ ಇದೆ ಅನ್ಕೋತೀರಾ?
ಸರ್, ಖಂಡಿತ ಚುನಾವಣೆ ಅಂತಂದಮೇಲೆ ಪರ ವಿರೋಧ ಇದ್ದೇ ಇರುತ್ತೆ.
ಹ್ಞೂ
ಈಗ ಅವ್ರವ್ರ ಪಾರ್ಟಿ ಅವ್ರವ್ರಿಗೆ ಹೆಚ್ಚು ಅನ್ನೋ ಥರದ್ದು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ.
ಈಗ ಆ ಸರ್ಕಾರ ನಡೆಸೋದಕ್ಕೆ ಕಷ್ಟ ಆದಾಗ ಮದ್ಯಪಾನದ ಮೇಲೆ, ಈ ಡ್ರಿಂಕ್ಸ್ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡಿ ಆ ಟ್ಯಾಕ್ಸ್ ಅಮೌಂಟ್ನ ಈ ಫ್ರೀ ಕೊಡೋದಕ್ಕೆ ಬಳಸ್ಕೋತಾರೆ.
ಹ್ಞೂ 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 ಸರ್, ಯಾಕಂದರೆ ನೋಡಿ, ಮದ್ಯಪಾನದ ಮೇಲೆ ಟ್ಯಾಕ್ಸ್ ಆಗಿ ದುಡ್ಡು ದುಡ್ಡು ಹಾಕ್ತಾ ಇದ್ದಾರೆ ಅಂತಂದರೆ ಮದ್ಯಪಾನ ಕೋ ಸೇವಿಸುವಂಥವ್ರು ಯಾರು? ಈ ಹಣದಲ್ಲ, ಹಣಕಾಸು ಇರೋರು ಇಲ್ದಿರೋರು ಪ್ರತಿಯೊಬ್ಬರು ಸೇವಿಸ್ತಾರೆ.
ಹಣಕಾಸು ಇರೋ ಸ್ಥಿತಿ.
ಈಗ ಅವ್ರವ್ರ ಅನುಕೂಲಕ್ಕೆ ತಕ್ಕನಾಗಿ ಅವ್ರವ್ರು ತೊಗೊತಾರೆ ಬ್ರ್ಯಾಂಡ್ಗಳನ್ನ. ಎಕ್ಸಾಂಪಲ್ ಹೇಳ್ತಾರೆ ನಿಮಗೆ. ಈಗ ಡಬಲ್ ಬ್ಲ್ಯಾಕ್, ಜಾನಿ ವಾಕರ್ ಆ ಥರ ತೊಗೊಂಡವ್ರು ಏನು ಮಾಡ್ತಾರೆ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇರುತ್ತೆ ಒಂದೊಂದು ಫುಲ್ ಬಾಟ್ಲ್, ಅದ್ರ ಮೇಲೆ ಟ್ಯಾಕ್ಸ್ ಹಾಕ್ದಾಗ ಅವ್ರಿಗೇನು ಅನ್ಸೋದಿಲ್ಲ ಅದು. ಈಗ ಕೆಳಮಟ್ಟದವ್ರು ಏನು ಮಾಡ್ತಾರೆ, ಅದನ್ನು ಚಿಕ್ಕದಲ್ಲಿ ತೊಗೊತಾರೆ. ಅವ್ರಿಗೆ ಈ ಮದ್ಯಪಾನದ ಮೇಲೆ ನಾವು ಎಷ್ಟೇ ಟ್ಯಾಕ್ಸ್ ಹಾಕಿದ್ರು ಕೂಡ ಅದೇನು ಅನ್ಸೋದಿಲ್ಲ. ಏನಕ್ಕೆಂದರೆ ಇವರು ನಾವು ಏನೇ ದುಡ್ಡು ಕಲೆಕ್ಟ್ ಮಾಡಿದ್ರು ಕೂಡ, ಈಗ ಇನ್ಕಮ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಇಷ್ಟು ಪರ್ಸೆಂಟೇಜಲ್ಲಿ ಇದು ಇದು ಜಿ ಎಸ್ ಟಿ ಜಾಸ್ತಿ ಮಾಡಿದ್ರು, ಎಲ್ಲ ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದ್ರು, ಆವಾಗ ಯಾರೂ ಅದ್ರ ಬಗ್ಗೆ ಮಾತಾಡಲಿಲ್ಲ. ಮತ್ತು ಈಗ ಗ್ಯಾಸ್ ರೇಟ್ ಜಾಸ್ತಿ ಆಯಿತು, ಅದ್ರ ಬಗ್ಗೆ ಯಾರೂ ಮಾತಾಡಲಿಲ್ಲ. ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಅದ್ರ ಬಗ್ಗೆ ಯಾರೂ ಮಾತಾಡಲಿಲ್ಲ.
ಎಲ್ಲ ಕೆಲವರು ಹೇಳ್ತಾರೆ ಲೋಕಸಭಾ ಎಲೆಕ್ಷನ್ಸ್ ಆದಮೇಲೆ ಈ ಗ್ಯಾರಂಟಿಗಳು ಯಾವುದು ಉಳ್ಕೊಳ್ಳೋದಿಲ್ಲ.
ಇಲ್ಲ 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 ಸರ್, ಸುಳ್ಳು ಸರ್.
ಈಗ ಎಲ್ಲೋ ಒಂದು ಕಡೆ ಅವಕಾಶವಾದಿ ರಾಜಕಾರಣ ನಡೀತಿದೆ. ಮಮತಾ ಬ್ಯಾನರ್ಜಿ ಒಕ್ಕೂಟದಿಂದ ಹಿಂದೆ ಸರಿತಾ ಇದ್ದಾರೆ, ಸ್ಟಾಲಿನ್ ಹಿಂದೆ ಸರಿತಿದ್ದಾರೆ. ಎಲ್ಲ ಒಂದು ಕಡೆ ನಮ್ಮ ರಾಹುಲ್ ಗಾಂಧಿ ಅವರ ನಾಯಕತ್ವನ ಅವರು ಒಪ್ಕೊಳ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಸರ್, ರಾಹುಲ್ ಗಾಂಧಿ ಅವ್ರ ನಾಯಕತ್ವ ಒಪ್ಕೊತಾ ಇದ್ದಾರೆ ಒಪ್ಕೊತಾ ಇಲ್ಲ ಅನ್ನೋದಕ್ಕಿಂತ, ಸಿ ಆಲ್ ಆರ್ ರಾಜಕಾರಣಿಗಳು ಅಂತಂದರೆ all are sailing in the same boat, ಎಲ್ಲರೂ ಒಂದೇ ದೋಣಿಯ ನಾವಿಕರು, ಗೊತ್ತಾಯ್ತಾ? ಈಗ ನೋಡಿ, ಈಗ ಮಮತಾ ಬ್ಯಾನರ್ಜಿ ತೊಗೊತಾ ಇದ್ದಾರೆ, ಅವ್ರು ಯಾವ ಥರ ಒತ್ತಡ ಆಗ್ತಾ ಇದ್ದಾರೆ ಗೊತ್ತಿಲ್ಲ ಕೇಂದ್ರದಿಂದ. ಸ್ಟಾಲಿನ್ ತೊಗೊತಾ ಇದ್ದಾರೆ, ಅವರು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಒತ್ತಡ ಅವ್ರಿಗೆ ಕೊಡ್ತಾ ಇರಬಹುದು. ಈ ಚುನಾವಣೆ ಹಂತಕ್ಕೆ ಬಂದಾಗ ಈ ಥರದ್ದು ನಡೀತಾನೆ ಇರುತ್ತೆ ಸರ್ ಸರ್ವೇ ಸಾಮಾನ್ಯವಾಗಿ.
ಸರ್, ಧನ್ಯವಾದ ಇಷ್ಟೊತ್ತು ಮಾತಾಡಿದ್ದಕ್ಕೆ. Thank you so much.
Thank you sir, thank you thank you.
Thank you sir. Lok Sabha elections ಇದೆ, ಬೆಂಗಳೂರು ಸೌತಿಂದ Tejasvi Surya ಇದ್ದಾರೆ.
ಹ್ಞೂ
ಅವ್ರಿಗೆ ಕಾಂಗ್ರೆಸ್ಸಿಂದ ಅಭ್ಯರ್ಥಿಯಾಗಿ ಸೌಮ್ಯ ರೆಡ್ಡಿ ಇದ್ದಾರೆ.
ಹ್ಞೂ
ಬಿ ಜೆ ಪಿಯಿಂದ Tejasvi Surya, ಕಾಂಗ್ರೆಸ್ಸಿಂದ ಸೌಮ್ಯ ರೆಡ್ಡಿ. ನಿಮ್ಮ ಓಟು ಯಾರಿಗೆ?
ಸೌಮ್ಯ ರೆಡ್ಡಿ, ಕಾಂಗ್ರೆಸ್.
ಕಾಂಗ್ರೆಸ್ ಸೌಮ್ಯ ರೆಡ್ಡಿ ಅವ್ರಿಗೆ. ಯಾಕೆ? ವೈ? ಕ್ಯೂ?
हम उन्हीं को देते हैं ना हर साल, उनका अच्छा होता है।
ಉನ್ನಿಕೋ ದೇತಾ ಕ್ಯೂ ದೇತಾ ಅಂತ ಅಂದರೆ ವೈ ಅಂತ, ಯಾಕೆ ಅವ್ರು ಏನು ನಿಮಗೆ ಸೌಮ್ಯ ರೆಡ್ಡಿ ಅವರೇ ಯಾಕೆ ಬೇಕು ಅಂತ, ಆ ಪಕ್ಷನೇ ಯಾಕೆ
नहीं, वो जो भी करते हैं ना, अच्छा काम करते हैं ना, इसीलिए।
ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ.
ಹ್ಞೂ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ.
ಓಕೆ, ತೇಜಸ್ವಿ ಸೂರ್ಯ ಏನೂ ಕೆಲಸ ಮಾಡ್ತಿಲ್ವಾ?
ಅದೇ <laughs> ನಾವು ಕೊಡೋದು ಕಾಂಗ್ರೆಸ್ಗೆ ಓಟು, ಅದಕ್ಕೆ
ನೀವು ಕೆಲಸ ಮಾಡಿದ್ರು ಕಾಂಗ್ರೆಸ್ಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ನಾವು ನಾವು ಅದಕ್ಕೆ ಕೊಡೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.